ಈಗ ನೋಡು ಸದನ, ಈ ನಮ್ಮ ರೈತ ಒಂದು ಕ್ವಿಂಟಲ್
ಹ್ಞೂ ರೀ. ಅಬ್ಬಬ್ಬಬ್ಬಬ್ಬಬ್ಬ.
ಒಂದು ಕ್ವಿಂಟಲ್ ಚೀಲ ಹೊತ್ಕೊಂಡು ಹೆಂಗ ಲಗಾಟಿ ಹೊಡಿತಾನ.
ಹೌದ್ರಿಪ್ಪ, ಹೌದು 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 ಹೌದು
ಈ ನಮ್ಮ ರೈತರ ತಾಕತ್ತು ಏನು ಅನ್ನೋದನ್ನ ಈಗ ಕಣ್ಣಾರ ನೋಡಿಬಿಡ.
ಹೌದು ಹೌದು ಹೌದು. ಅಡ್ಡಿ ಇಲ್ರಿಪ್ಪ. ಹೌದು
ನೋಡು ನಮ್ಮ ರೈತ ಹೆಂಗ ಸಪೋರ್ಟ್ ಮಾಡಿ ಕಟ್ಟಕತ್ತಾರ.
ಹೌದು ಹೌದ್ರಿಪ್ಪ.
ಒಂದು ಹುರುಪು ನಮ್ಮ ಅವನೇಗತ್ತಾನ.
ಬಲೆ. ಹೌದು ಹೌದು.
ಹೌದಿದು ಅನ್ನೋದು. ಅಲ್ಲೆಲ್ಲ ಗಣ್ಯಮಾನ್ಯರ ಹಿಂದೆ ಕುಂತಾರ, ಚಪ್ಪಾಳೆ ಅಷ್ಟ ತಟ್ಟರ್ರಿ ಅವರು.
ಹೌದು ಹೌದು ಹೌದು. ಅಂದ್ರೆ ಈಗ ತಯಾರಾಗಕತ್ತಾನನ್ರಿ ಹುಡುಗ?
ನಾ ಇಡೀ ನಮ್ಮ ತಯಾರಾಗಕತ್ತಾರ.
ಹೌದು ಹೌದು
ಯಾವ ರೀತಿ ನಗುಕೊಂಡು ಲಗಾಟೆ ಹೊಡಿತಾನ ಅನ್ನೋದನ್ನ ನೋಡಿ ಬಿಟ್ರ ಹೌದಪ್ಪ ನಮ್ಮ ರೈತ ರಿಯಲಿ ಹೀರೋ ಇವ್ ಅನ್ಬೇಕು.
ಹೌದು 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 ಹೌದು
ಹೌದು, ಪಬ್ಲಿಕ್ ಹೀರೋ ಅಂತ ಇವ್ ಅನ್ಬೇಕು. ಇವ್ ನಿಜವಾದ ಬೆಸ್ಟ್ ಹೀರೋ ಅಂತ ಇವ್ ಅನ್ಬೇಕು.
ಹೌದು ಹೌದ್ರಿಪ್ಪ. ಹೌದು ಹೌದು ಹೌದ್ರಿ.
ಲೈವ್ ತೋರಿಸ್ತಾನಲ್ರಿ. ಇದು ರಿಯಲ್ ತೋರ್ಸಾವಿವ, ರೀಲ್ ಅಲ್ಲ.
ಹೌದು ಹೌದು ಹೌದು.
ಅದಕ್ಕ ನಮ್ಮ ಉತ್ತರ ಕರ್ನಾಟಕದೊಳಗ ಅಂತ ತಾಕತ್ತೈತೆ ಅನ್ನೋದನ್ನ ತೋರ್ಸ್ಕೊಡ್ತಾನ ನೋಡ್ರಿ ಇಲ್ಲಿ.
ಅದಕ್ಕ ಅಂತಾರ್ರಿ ಹಂಗಾರ ರೈತನೇ ದೇಶದ ಬೆನ್ನೆಲುಬು ಅಂತೇಳಿ. ಹೌದು, ಪಕ್ಕ ಹೌದರಿಪ್ಪ.
ಹೌದ್ರಿ.
ಆ ಬಾಪರೇ ಹುಡುಗ.
ಹೌದಪ್ಪ, ಇದು ತಾಕತ್ತ ಹೌದ.
ಹೌದ್ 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 ಹೌದ್. ಏನ್ ಹುಲಿರಿಪ್ಪ ಇದ.
ಅದಕ್ಕ ಅಂತೀವ್ರಿ. ನಿಮ್ ಕಡೆ ಆಕತ್ತನ ಸಿಟಿ ಕಡೆ ಎಲ್ಲಿದ ಆಗೋದಿಲ್ಲ.
ಹೌದ್ ಹೌದ್ ಹೌದ್. ಎಲ್ಲಿದ್ರಿ?
ನೀವು ಅಷ್ಟ ಪಿಜ್ಜಾ ಬರ್ಗರ್ ಕಾ.
ಹೌದಪ್ಪ, ಹೌದ ಹೌದ ಹುಡುಗ.
ಹೌದಪ್ಪ, ಹೌದು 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 ಹೌದು.
ಬಪ್ಪರೆ
ನೋಡ ಲಗಾಟೆ 1 ಕ್ವಿಂಟಲ್ ಹೊತ್ಕೊಂಡಾನ್ರಿ.
ಅಡ್ಡಿ ಇಲ್ರಿಪ್ಪ, ಅಡ್ಡಿ ಇಲ್ರಿ.
1 ಕ್ವಿಂಟಲ್ ಹೊತ್ಕೊಂಡ
ಹೌದ್ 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 ಹೌದು. ಭಾರಿ.
ಭಾರಿ ಚಂದ. ಈ ಮತ್ತೊಂದು ಲಗಾಟೆ ಹೊಡಿತಾನ.
ಹೌದು,
1 ಕ್ವಿಂಟಲ್ ಹೊತ್ಕೊಂಡು
ಬಾಳ ಅದ್ಭುತ ಬಿಡ್ರಿಪ್ಪ ಇದು.
ನೋಡ್ರಿ ಅಲ್ಲಿ.
ಬಾಪರೆ. ಹೌದ್ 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 ಹೌದ್.
ಹೌದು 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 ಹೌದು. ಅದಕ್ಕ ನಮ್ಮಲ್ಲಿ ಒಂದು ಚುಟುಕು ಹಣಿ ಅಂತ ಹೇಳ್ತಾರ್ರಿ.
ಹ್ಞೂ ರೀ ಹ್ಞೂ ರೀ
ಅಂದು ನಮ್ಮ ಅಜ್ಜ ತಿಂತಿದ್ದ ರಾಗೆ ಮುದ್ದಿ ಗುಂಡು, ಅದನ್ನ ತಿಂದು ಕೆಬ್ಬನ ಚೆಂಡು.
ಹ್ಞೂ ರೀ.
ನಮ್ಮವ್ವ ಮಾಡುತ್ತಿದ್ದಳು ಬಿಳಿಜೋಳ ರೊಟ್ಟಿ, ಅದನ್ನ ತಿಂದು ನಮ್ಮಪ್ಪ ಉಕ್ಕಿನ ಚೆಂಡು. ಈಗ ನನ್ನ ಹೆಂಡತಿ ಮಾಡುತ್ತಾಳೆ ಇಡ್ಲಿ ವಡ, ಅದನ್ನ ತಿಂದು ನಾವು ಪ್ಲಾಸ್ಟಿಕ್ ಕೊಡಾದಂಗಾಗಿವಿ. ಆದ್ರ ಈ ನಮ್ಮ ರೈತ ತಾಕತ್ತು ಭೂಮಿ ಒಳಗ ಕಷ್ಟಪಟ್ಟು ದುಡಿದು ಕಷ್ಟಪಟ್ಟ ಆ ಶಕ್ತಿ ಪ್ರದರ್ಶನ ಮಾಡ್ಲಿಕ್ಕೆ ವರ್ಷದಾಗೊಮ್ಮೆ ಹಿಂಗ ರೈತ ಉತ್ಸವದೊಳಗ ಭಾಗಿಯಾಗಿ ಈ ರೈತ ಫಲವತ್ತಾದ ಭೂಮಿ ತಾಯಿ ಒಳಗ ದುಡಿದು ನಾನು ಈ ತರ ಶಕ್ತಿ ಪ್ರದರ್ಶನ ಮಾಡ್ತೀನಿ ಅಂತ ತೋರ್ಸು ಗಂಡುಗಲಿ ಹೆಂಗ ನಿಂತೈತಿ ಅಂದ್ರ ಶೂರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಹೌದು ಹೌದ್ರಿ. ಹೌದು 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 ಹೌದು.